ಹಲೋ ಗೈಸ್, ಕ್ರಿಕೆಟ್ ಇತಿಹಾಸದಲ್ಲಿ ದಾಖಲಾಯಿತು ಅತಿ ವೇಗದ ಬಾಲಿಂಗ್. ಅಂದರೆ ಈಗ ಮಹಿಳಾ ಕ್ರಿಕೆಟ್ನಲ್ಲಿ ಈ ಒಂದು ದಾಖಲೆ ನಿರ್ಮಾಣ ಆಗಿದೆ. ಅಂದರೆ ಯಾರು ಬರೆದ ದಾಖಲೆ, ಅಂದರೆ ಆ ಒಂದು ಪಂದ್ಯ ಯಾವ್ದಂತ ನೋಡೋದಾದರೆ ನೋಡ್ಬೋದು. ಇತ್ತೀಚೆಗೆ ಡಬ್ಲ್ಯೂ ಪಿ ಎಲ್ನಲ್ಲಿ ಡಿ ಸಿ ವರ್ಸಸ್ ಮುಂಬೈ ತಂಡ ಮುಖಾಮುಖಿಯಾಗಿತ್ತು. ಈ ಒಂದು ಮ್ಯಾಚ್ನಲ್ಲಿ ಈಗ ಶಬ್ನಮ್ ಇಸ್ಮಾಯಿಲ್ ಅವರು ಅತಿ ವೇಗದ ಬಾಲಿಂಗ್ ಮಾಡಿ ಮಹಿಳಾ ಕ್ರಿಕೆಟ್ನಲ್ಲಿ ವಿಶ್ವ ದಾಖಲೆ ಬರೆದಿದ್ದಾರೆ. ಅಂದರೆ ನೂರ ಮೂವತ್ತು ಪ್ಲಸ್ ಇವರು ಬಾಲಿಂಗ್ ಮಾಡಿದರು. ನೋಡ್ಬೋದು, one thirty two point one kilometre per hour ಈಗ ಇವರು ಬಾಲಿಂಗ್ ಮಾಡಿ ವಿಶ್ವ ದಾಖಲೆ ಬರೆದಿದ್ದಾರೆ. ಅದು ಅರುಣ್ ಜೇಟ್ಲಿ ಸ್ಟೇಡಿಯಂನಲ್ಲಿ ಈಗ ಆಸ್ಟ್ರೇಲಿಯಾ ಕ್ಯಾಪ್ಟನ್ ಆದ meg lanning ಅವರ ಪ್ಯಾಡ್ಗೆ ಈ ಒಂದು ಬಾಲ್ ಬಡಿದಿದೆ. ಹೀಗಾಗಿ ಇದು ಅತಿ ವೇಗದ ಬಾಲಿಂಗ್ ಅಂತ ಹೇಳ್ಬೋದು. ಅಂದರೆ ಮಹಿಳಾ ಕ್ರಿಕೆಟ್ನಲ್ಲಿ ಇದು ಅತಿ ವೇಗದ ಬಾಲಿಂಗ್. ಈ ಹಿಂದೆ Rcb ತಂಡದ ಆಟಗಾರ್ತಿ elissy Perry ಅವರು one thirty point five kilometre per hour bowling ಮಾಡಿದರು. ಇದು ವೇಗದ ಫಾಸ್ಟೆಸ್ಟ್, ಅಂದರೆ Fastest delivered ಆಗಿತ್ತು. ಹೀಗಾಗಿ ಈ ಒಂದು ದಾಖಲೆ ಈಗ Shabnim Ismail ಅವರು ಮುರಿದು ಹಾಕಿದ್ದಾರೆ. ಇದು ಅತಿ ವೇಗದ ಬಾಲಿಂಗ್ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ಆಟಗಾರ್ತಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ನಮ್ಮ ಮೆನ್ಸ್ ಕ್ರಿಕೆಟ್ ನೋಡೋದಾದರೆ Shoaib akhtar ಅವರು ವಿಶ್ವ ದಾಖಲೆ ಬರೆದರು. ಆಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಅಪ್ಡೇಟ್ಗಾಗಿ ತಪ್ಪದೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಟೀಮ್ ಇಂಡಿಯಾ ಪರ ಯಾವ ಆಟಗಾರ ಈ ಒಂದು ದಾಖಲೆ ಮುರಿತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.